ಹಾಯ್, ಇವತ್ತು ಹಬ್ಬಕ್ಕೋಸ್ಕರ ಸ್ಪೆಷಲಾಗಿ ನಾನು ಗಸಗಸೆ ಪಾಯಸ ಮಾಡ್ತಾಯಿದ್ದೀನಿ. ಗಸಗಸೆ ಪಾಯಸ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಗಸಗಸೆ ಪಾಯಸ ಮಾಡಲಿಕ್ಕೆ ನಾನು 1 ಕಪ್ಪಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ನಂತರ 1 ಟೇಬಲ್ ಸ್ಪೂನಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀನಿ. ನಂತರ 2 ಟೇಬಲ್ ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ. ಒಂದು 3 ಏಲಕ್ಕಿ, 5 ಗೋಡಂಬಿ, 6 ಬಾದಾಮಿ ಬೀಜ ಮತ್ತು ಒಂದು 6 ಪಿಸ್ತಾ ತೊಗೊಂಡಿದ್ದೀನಿ. ಇದು ಒಣ ಕೊಬ್ಬರಿನ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಹಾಗೆ ಅದರೊಟ್ಟಿಗೆ ಬಾದಾಮಿ ಬೀಜ, ನಂತರ ಪಿಸ್ತಾ, ನಂತರ ಇದು ಗೋಡಂಬಿ, ಈ ಎಲ್ಲ ದಿನಸುಗಳನ್ನ ಅಕ್ಕಿ ಹಾಕ್ಬಿಟ್ಟು ಬಿಸಿ ಮಾಡ್ಕೋಬೇಕು. ಕಸಕಸಿನ ಕೊನೆಯಲ್ಲಿ ಹಾಕ್ಕೊಳ್ಬೇಕು. ಹುರಿದಿರ್ತಕ್ಕಂಥ ಎಲ್ಲ ದಿನಸುಗಳನ್ನ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೇನೆ. ಗಸಗಸೆ, ಕೊಬ್ಬರಿ ಮತ್ತು ಡ್ರೈ ಫ್ರೂಟ್ಸು, ಏಲಕ್ಕಿ. ಈಗ ಸ್ಟವ್ ಆನ್ ಮಾಡಿ ಅರ್ಧ ಲೀಟ್ರ್ ಹಾಲನ್ನು ಬಿಸಿ ಮಾಡ್ಕೊಳ್ಳಿಕ್ಕೆ ಇಟ್ಟಿದ್ದೀನಿ. ಸೊ ಇದು ಕಾಯಬೇಕು ಒಂದು ಸ್ವಲ್ಪ. ಈಗ ಹಾಲು ಕಾದಿದೆ. ನಾನು ಇದಕ್ಕೆ ಒಂದು 250 ml ಕಪ್ಪಷ್ಟು ನೀರನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅದನ್ನು ಈ ಹಾಲಿಗೆ ಬೆರೆಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಇನ್ನೊಂದು 60 ml ಅಷ್ಟು ನೀರು ಹಾಕಿ ಬೆರೆಸ್ಕೊಳ್ತೇನೆ. ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ತೇನೆ. ಒಂದು 250 ml ಅಷ್ಟು ಬೆಲ್ಲ ಹಾಕ್ಕೊಳ್ತೇನೆ. ಈಗ ಆಗಿದೆ ಇದು ಗಸಗಸೆ ಪಾಯಸ. ಇದಕ್ಕೆ ನಾನು ಸ್ವಲ್ಪ ಒಂದು 5-6 ಹೆಸರಷ್ಟು ಕೇಸರಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಡ್ರೈ ಫ್ರೂಟ್ಸು ಫ್ರೈ ಮಾಡಿ ಹಾಕ್ಕೊಳ್ಳೋದಿದ್ರೆ ಹಾಕ್ಕೋಬೋದು, ಆಪ್ಷನಲ್ಲು. ಸೊ ಕುಡಿಯೋದ್ರಿಂದ ಇದು ಬೇಕಾಗೋದಿಲ್ಲ, ನಾನು ಅದರಿಂದ ಹಾಕ್ಕೊಂಡಿಲ್ಲ. ಈಗ ಗಸಗಸೆ ಪಾಯಸ ರೆಡಿಯಾಗಿದೆ. ಬೇಸಿಗೆಯ ಬಿಸಿಲಿಗೆ ರೆಡಿಯಾಗಿದೆ ಗಸಗಸೆ ಪಾಯಸ. ಸೊ ನೀವು ಮನೇಲಿ ಇದೇ ಥರ ಗಸಗಸೆ ಪಾಯಸನ ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.